ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸಾಮಾನ್ಯವಾಗಿ ಅಮ್ಮನವರಿಗೆ ನಿಂಬೆಕಾಯಿ ಮಾಲೆಯನ್ನು ಏಕೆ ಹಾಕುತ್ತಾರೆ ಎಂದು ನಿಮಗೆ ಗೊತ್ತೇ? ಇದರ ಹಿಂದೆ ಇರುವಂತಹ ನಿಜವಾದ ರಹಸ್ಯ ಅನ್ನೋದು ಏನು? ಹಾಗೆಯೇ ಮನೆಯಲ್ಲಿ ಅಮ್ಮನವರಿಗೆ ನಿಂಬೆಕಾಯಿ ಮಾಲೆಯನ್ನು ಹಾಕುತ್ತೀರಾ? ಆಗಿದ್ದಲ್ಲಿ ಈ ಜಾಗ್ರತೆಗಳನ್ನು ತಪ್ಪದೆ ಪಾಲಿಸಿ. ಮುಖ್ಯವಾಗಿ ಈ ನಿಂಬೆಕಾಯಿಯ ಮಾಲೆಯ ಮಹತ್ವ ಏನು, ಏಕೆ ಹಾಕಬೇಕು ಅಂತ ತಿಳಿಯೋಣ. ಅಮ್ಮನವರ ಸ್ವರೂಪಗಳಾದ ದುರ್ಗಮ್ಮ, ಭದ್ರಕಾಳಿ ಹಾಗೂ ಗ್ರಾಮ ದೇವತೆಗಳಿಗೆ ನಿಂಬೆಕಾಯಿ ಮಾಲೆ ಅನ್ನೋದು ತುಂಬ ಪ್ರಿಯ. ಈ ನಿಂಬೆಕಾಯಿ ಶಕ್ತಿಯ ಸಂಕೇತ. ನಮ್ಮಲ್ಲಿರುವಂತಹ ದೃಷ್ಟಿದೋಷ, ಪ್ರತಿಕೂಲ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿ ಮತ್ತು ದುಷ್ಟ ಪರಿಣಾಮಗಳನ್ನು ಹೀರಿಕೊಳ್ಳುವಂತಹ ಶಕ್ತಿ ನಿಂಬೆಕಾಯಿಗೆ ಇದೆ. ಅದಕ್ಕಾಗಿಯೇ ಅಮ್ಮನವರನ್ನು ಶಾಂತಪಡಿಸಲು ಮತ್ತು ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳಲು ಈ ಮಾಲೆಯನ್ನು ಅಮ್ಮನವರಿಗೆ ಹಾಕುತ್ತಾರೆ. ಈಗ ನಾವು ನಿಂಬೆಕಾಯಿಯ ಮಾಲೆಯಲ್ಲಿ ಎಷ್ಟು ನಿಂಬೆಕಾಯಿಗಳನ್ನು ಹಾಕಬೇಕು ಅಂತ ತಿಳಿಯೋಣ. ಸಾಮಾನ್ಯವಾಗಿ ನಾವುಗಳು ಹರಕೆ ಅಥವಾ ಸಮಸ್ಯೆಯ ತೀವ್ರತೆಯನ್ನು ಅವಲಂಬಿಸಿ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರ ಎಂಟು ನಿಂಬೆಕಾಯಿಗಳಿಂದ ಮಾಲೆ ಕಟ್ಟಿ ಅಮ್ಮನವರಿಗೆ ಸಮರ್ಪಿಸುತ್ತೇವೆ. ನೂರ ಎಂಟು ನಿಂಬೆಕಾಯಿ ಮಾಲೆಯನ್ನು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಯಾವ ದಿನಗಳಂದು ನಿಂಬೆಕಾಯಿ ಮಾಲೆಯನ್ನು ಅಮ್ಮನವರಿಗೆ ಹಾಕಬೇಕು ಅಂದರೆ ಮುಖ್ಯವಾಗಿ ಶುಕ್ರವಾರ. ಈ ಶುಕ್ರವಾರದಂದು ಸೌಭಾಗ್ಯಕ್ಕೆ ಹಾಗೂ ಲಕ್ಷ್ಮೀ ಕಟಾಕ್ಷಕ್ಕಾಗಿ ನಾವು ಹಾಕಬೇಕು. ಇನ್ನು ಮಂಗಳವಾರ, ಈ ಮಂಗಳವಾರದಂದು ರಾಹುಕಾಲ ಸಮಯ ಅಂದರೆ ಮಧ್ಯಾಹ್ನ ಮೂರರಿಂದ ನಾಲ್ಕು ಮೂವತ್ತರ ಒಳಗೆ ದುರ್ಗಾದೇವಿಗೆ ನಿಂಬೆಕಾಯಿಯ ಮಾಲೆಯನ್ನು ಸಮರ್ಪಿಸುವುದರಿಂದ ರಾಹು ಸಂಬಂಧಿತ ದೋಷಗಳು ನಿವಾರಣೆಯಾಗುತ್ತದೆ ಹಾಗೂ ವಿವಾಹ ಸಂಬಂಧದ ಅಡ್ಡಿಗಳು ಸಹ ದೂರಾಗುತ್ತದೆ ಅಂತ ಹೇಳಲಾಗುತ್ತದೆ. ಇನ್ನು ಭಾನುವಾರ, ಈ ಭಾನುವಾರದಂದು ತೀವ್ರ ದೃಷ್ಟಿದೋಷ ಮತ್ತು ಶತ್ರು ಬಾಧೆಗಳ ನಿವಾರಣೆಗಾಗಿ ನಾವುಗಳು ಅಮ್ಮನವರಿಗೆ ಈ ನಿಂಬೆಕಾಯಿಯ ಮಾಲೆಯನ್ನು ಸಮರ್ಪಿಸಬೇಕು.
ಇನ್ನು ಇದರ ಹಿಂದೆ ಇರುವಂತಹ ಕಾರಣ ಅಥವಾ ಕತೆ ಏನು ಅಂದರೆ, ಪುರಾಣಗಳ ಪ್ರಕಾರ ಅಮ್ಮನವರು ರಾಕ್ಷಸ ಸಂಹಾರ ಮಾಡಿದ ನಂತರ ಉಂಟಾದಂತಹ ಉಗ್ರತೆಯನ್ನು, ಅಂದರೆ ದೇವಿಯಲ್ಲಿನ ತಾಪವನ್ನು ಶಾಂತಪಡಿಸಲು ಭಕ್ತರು ಶೀತಕಾರಕವಾದ ಈ ನಿಂಬೆಕಾಯಿಗಳನ್ನು ಮಾಲೆಯನ್ನಾಗಿ ಮಾಡಿ ದೇವಿಗೆ ಅರ್ಪಿಸುವರು. ಈ ನಿಂಬೆಕಾಯಿಯ ಹುಳಿ ಅನ್ನೋದು ಸಹ ಅಹಂಕಾರವನ್ನು ನಾಶ ಮಾಡುತ್ತದೆ ಅಂತಲೂ ಕೂಡ ಹೇಳುವರು. ಅಮ್ಮನವರಿಗೆ ಈ ಮಾಲೆ ಹಾಕಿದರೆ ಅವರು ಶಾಂತವಾಗಿ ಬೇಡಿದ ವರಗಳನ್ನು ಕೊಡುತ್ತಾರೆ ಎಂಬ ನಂಬಿಕೆಯೂ ಸಹ ಇದೆ. ಈ ನಿಂಬೆಕಾಯಿಯ ಹಾರವನ್ನು ದೇವಿಗೆ ಹೇಗೆ ಹಾಕಬೇಕು, ಎಷ್ಟು ದಿನ ಹಾಗೆ ಇಡಬೇಕು ಅಂತ ತಿಳಿಯೋಣ. ಮುಖ್ಯವಾಗಿ ಕಲೆಗಳು ಇಲ್ಲದ, ಕೊಳಕಾಗದ ಶುದ್ಧ ನಿಂಬೆಕಾಯಿಗಳನ್ನು ತೆಗೆದುಕೊಳ್ಳಬೇಕು. ಒಂದು ಕೆಂಪು ದಾರದಿಂದ ಮಾಲೆ ಕಟ್ಟಿ ಅಮ್ಮನವರ ಕುತ್ತಿಗೆಗೆ ಹಾಕಬೇಕು. ಎಷ್ಟು ದಿನ ಅಂದರೆ, ವಿಗ್ರಹಕ್ಕೆ ಹಾಕಿದರೆ ಕಾಯಿ ಒಣಗುವವರೆಗೂ ಕೂಡ, ಅಂದರೆ ಎರಡು ಅಥವಾ ಮೂರು ದಿನ ಇಡಬಹುದು. ಫೋಟೋಗೆ ಹಾಕಿದರೆ ಮುಂದಿನ ದಿನವೇ ತೆಗೆದು ಹಾಕುವುದು ಉತ್ತಮ. ತೆಗೆದ ನಿಂಬೆಕಾಯಿಗಳನ್ನು ಏನು ಮಾಡಬೇಕು ಅಂದರೆ, ಮಾಲೆ ತೆಗೆದ ನಂತರ ಆ ನಿಂಬೆಕಾಯಿಗಳನ್ನು ಯಾರ ಕಾಲಿಗೂ ತಾಗದಂತೆ ನೋಡಿಕೊಳ್ಳಬೇಕು. ಹರಿಯುವ ನೀರಲ್ಲಿ ಅಂದರೆ ಕಾಲುವೆ ಅಥವಾ ನದಿಯಲ್ಲಿ ಬಿಡಬೇಕು, ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಯಾವುದಾದರೂ ಮರದ ಬೇರಿರುತ್ತಲ್ಲ, ಅದರ ಬಳಿ ಇಡಬೇಕು. ಮುಖ್ಯವಾಗಿ ದೇವಿಯ ಕುತ್ತಿಗೆಗೆ ಹಾಕಿದ ನಿಂಬೆಕಾಯಿಗಳನ್ನು ಅಡಿಗೆಯಲ್ಲಿ ಬಳಸಬಾರದು, ಜೊತೆಗೆ ತಿನ್ನಬಾರದು. ಏಕೆಂದರೆ ಅವು ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಂಡಿರುತ್ತವೆ. ಅದಕ್ಕಾಗಿ ಅವನ್ನು ನಾವು ಬಳಕೆ ಮಾಡಬಾರದು. ಇನ್ನು ಈ ನಿಂಬೆಕಾಯಿಗಳನ್ನು ಬೈಕ್ ಅಂದರೆ ವಾಹನಗಳಿಗೆ ಕಟ್ಟಿಕೊಳ್ಳಬಹುದಾ ಎಂಬ ಪ್ರಶ್ನೆಗೆ ಉತ್ತರವಾಗಿ ಈಗ ನಾವು ಅಮ್ಮನವರ ಕುತ್ತಿಗೆಗೆ ಹಾಕಿದ ಮಾಲೆಯಲ್ಲಿನ ನಿಂಬೆಕಾಯಿಗಳನ್ನು ಬೈಕಿಗೆ ಕಟ್ಟಬಾರದು. ದೃಷ್ಟಿಗಾಗಿ ಹೊಸದಾಗಿ ಹಾಗೂ ಕತ್ತರಿಸಿದ ನಿಂಬೆಕಾಯಿಯನ್ನು ಮಾತ್ರ ಪ್ರತ್ಯೇಕವಾಗಿ ಕಟ್ಟಬಹುದು.
ದೇವಸ್ಥಾನಗಳಲ್ಲಿ ಕೊಡುವ ನಿಂಬೆಕಾಯಿ ಅಥವಾ ಪ್ರಸಾದ ರೂಪದಲ್ಲಿ ಕೊಡುವಂತಹ ನಿಂಬೆಕಾಯಿಗಳ ವಿಶೇಷತೆ ಏನು ಅಂದರೆ, ಕುತ್ತಿಗೆಗೆ ಹಾಕಿದ ಮಾಲೆ ಒಂದು, ಅಮ್ಮನವರ ಪಾದಗಳ ಬಳಿ ಇಟ್ಟು ಪೂಜೆ ಮಾಡಿದ ನಿಂಬೆಕಾಯಿ ಮತ್ತೊಂದು. ಪಾದಗಳ ಬಳಿ ಮಂತ್ರೋಚ್ಚಾರಣೆಯೊಂದಿಗೆ ಪೂಜೆ ಮಾಡಿದ ನಿಂಬೆಕಾಯಿಯಲ್ಲಿ ಸಕಲ ಶಕ್ತಿಗಳು ಅನ್ನುವು ಇರುತ್ತದೆ. ಪೂಜಾರಿ ಅವರು ಆ ನಿಂಬೆಕಾಯಿಯನ್ನು ನಿಮಗೆ ನೀಡಿದರೆ ಅದನ್ನು ಅಮ್ಮನವರ ಆಶೀರ್ವಾದವಾಗಿ ತಾವುಗಳು ಸ್ವೀಕರಿಸಬೇಕು. ನಿಂಬೆಕಾಯಿಗಳನ್ನು ತಲೆಯ ಬಳಿ ಏಕೆ ಇಡುತ್ತಾರೆ ಅಂದರೆ, ನಿದ್ರೆ ಸಮಸ್ಯೆ ಮತ್ತು ಭಯ, ಅದರಲ್ಲೂ ವಿಶೇಷವಾಗಿ ರಾತ್ರಿಯಲ್ಲಿ ದುಸ್ವಪ್ನಗಳು ಬರುವವರು ಅಥವಾ ಅನಾವಶ್ಯಕ ಭಯ ಇರುವವರು ಪ್ರಸಾದ ನಿಂಬೆಕಾಯಿಯನ್ನು ತಲೆಯ ಕೆಳಗೆ ಇಲ್ಲವೇ ಪಕ್ಕದಲ್ಲಿ ಇಟ್ಟುಕೊಳ್ಳಲು ಹೇಳುತ್ತಾರೆ. ಈ ನಿಂಬೆಕಾಯಿ ಅನ್ನೋದು ರಕ್ಷಣಾ ಕವಚದಂತೆ ಕೆಲಸ ಮಾಡಿ ಸುತ್ತಮುತ್ತಲಿನ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುತ್ತದೆ. ಇನ್ನು ನಿಂಬೆ ರಸ ಅಂದರೆ ಲೆಮನ್ ವಾಟರ್ ಕುಡಿಯಬಹುದಾ? ಹೌದು, ದೇವಸ್ಥಾನಗಳಲ್ಲಿ ಪ್ರಸಾದವಾಗಿ ಕೊಟ್ಟ ನಿಂಬೆಕಾಯನ್ನು ನೀರಿಗೆ ಹಾಕಿ ಕುಡಿಯಬಹುದು. ಇದರಿಂದ ದೇಹ ಶುದ್ಧಿಯಾಗುತ್ತದೆ. ಅಮ್ಮನವರ ಶಕ್ತಿ ಆ ನಿಂಬೆಕಾಯಲ್ಲಿ ಇರುವುದರಿಂದ ಅದು ದೇಹಕ್ಕೆ ಸೇರ್ಪಡೆಯಾದರೆ ಅನಾರೋಗ್ಯ ಸಮಸ್ಯೆಗಳು ಅನ್ನುವು ದೂರಾಗಿ ಮನಸ್ಸಿಗೆ ಶಾಂತಿ ದೊರಕುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಒಂದು ವಿಷಯವನ್ನು ಗಮನದಲ್ಲಿ ಇರಿಸಿ, ಅದು ಏನು ಅಂದರೆ, ಮಾಲೆಯಲ್ಲಿನ ನಿಂಬೆಕಾಯಿಗಳನ್ನು ತಂದು ಪಾನಕ ಇಲ್ಲವೇ ಜ್ಯೂಸ್ ಮಾಡಿ ಕುಡಿಯಬಾರದು. ಪ್ರಸಾದವಾಗಿ ಕೊಟ್ಟ ಒಂದೇ ನಿಂಬೆಕಾಯಿಯನ್ನು ಮಾತ್ರ ತಾವುಗಳು ಉಪಯೋಗಿಸಬೇಕು. ಇನ್ನು ಹೊರಗಡೆ ಹೋಗುವಾಗ ಜೊತೆಯಲ್ಲಿ ನಿಂಬೆಕಾಯಿಗಳನ್ನು ತೆಗೆದುಕೊಂಡು ಹೋಗಬಹುದಾ ಎಂಬ ಪ್ರಶ್ನೆಯನ್ನು ಹಲವಾರು ಕೇಳಿದರು. ಅವರಿಗಾಗಿ ಪ್ರಮುಖವಾಗಿ ಯಾವುದೋ ಒಂದು ಕೆಲಸದ ನಿಮಿತ್ತ ಅಥವಾ ಪ್ರಯಾಣಕ್ಕೆ ಹೊರಡುವಾಗ ಪ್ರಸಾದ ನಿಂಬೆಕಾಯಿಯನ್ನು ಜೋಬಿನಲ್ಲಿ ಅಥವಾ ಬ್ಯಾಗ್ನಲ್ಲಿ ಇಟ್ಟುಕೊಂಡರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಅಥವಾ ದೃಷ್ಟಿ ಅನ್ನೋದು ತಾಗುವುದಿಲ್ಲ. ಹಾಗೆಯೇ ಕೆಲಸ ಅನ್ನೋದು ಯಶಸ್ವಿಯಾಗಲು ಇದು ರಕ್ಷಣೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ.
ಒಂದು ವೇಳೆ ಏನಾದರೂ ಮನೆಯಲ್ಲಿ ದೇವರ ಫೋಟೋಗಳಿಗೆ ನಿಂಬೆಕಾಯಿ ಮಾಲೆಯನ್ನು ಹಾಕುವಾಗ ಪಾಲಿಸಬೇಕಾದಂತಹ ನಿಯಮಗಳನ್ನು ಒಂದೊಂದಾಗಿ ತಿಳಿಯೋಣ. ಪ್ರತಿಯೊಬ್ಬರೂ ಕೂಡ ಗಮನವಿಟ್ಟು ಇವುಗಳನ್ನು ಪಾಲಿಸಬೇಕು. ಮೊದಲಿಗೆ ಕಲೆಗಳಿಲ್ಲದ, ಹಾಳಾಗದ ತಾಜಾ ನಿಂಬೆಕಾಯಿಗಳನ್ನು ಮಾತ್ರ ಬಳಸಬೇಕು. ಎರಡನೇದಾಗಿ, ಮನೆಯಲ್ಲಿ ಸಾಮಾನ್ಯವಾಗಿ ಹನ್ನೊಂದು ಅಥವಾ ಇಪ್ಪತ್ತೊಂದು ನಿಂಬೆಕಾಯಿಗಳ ಮಾಲೆ ಹಾಕುವುದು ಉತ್ತಮ. ಈ ನೂರ ಎಂಟು ನಿಂಬೆಕಾಯಿಗಳ ಮಾಲೆಯನ್ನು ದೇವಸ್ಥಾನ ಅಥವಾ ದೊಡ್ಡ ಪೂಜೆಗೆ ಮಾತ್ರ ಬಳಸಬೇಕು. ಮೂರನೇದಾಗಿ, ಕೆಂಪು ದಾರದಿಂದ ಮಾಲೆ ಕಟ್ಟಬೇಕು. ಸೂಜಿಯಿಂದ ಕೂಡಿಸಬಹುದಾದರೂ ಅದು ಹೊಸದಾಗಿ ಇರಬೇಕು ಅಥವಾ ದೇವಿಗೆ ಮಾತ್ರ ಬಳಸುವುದು ಆಗಿರಬೇಕು. ನಾಲ್ಕನೇದಾಗಿ, ಶುಕ್ರವಾರ ಬೆಳಗ್ಗೆ ಅಥವಾ ಮಂಗಳವಾರ ರಾಹುಕಾಲದಲ್ಲಿ ದೇವಿಗೆ ಈ ನಿಂಬೆಕಾಯಿಯ ಮಾಲೆಯನ್ನು ಹಾಕುವುದು ಸೂಕ್ತ. ಈ ನಿಂಬೆಕಾಯಿಯ ಮಾಲೆಯನ್ನು ಮನೆಯಲ್ಲಿ ಎಷ್ಟು ದಿನ ಇಡಬೇಕು ಹಾಗೂ ಯಾವಾಗ ತೆಗೆಯಬೇಕು ಅಂದರೆ ಇದು ಕೂಡ ಬಹಳ ಮುಖ್ಯ, ಗಮನದಲ್ಲಿ ಇರಿಸಿ. ಮನೆಯಲ್ಲಿ ನಿಂಬೆಕಾಯಿ ಮಾಲೆಯನ್ನು ಒಂದು ದಿನ ಅಥವಾ ಗರಿಷ್ಠ ಅಂದರೂ ಎರಡು ದಿನ ಮಾತ್ರ ಇಡಬೇಕು. ಇನ್ನು ಕಾಯಿ ಏನಾದರೂ ಕಪ್ಪಾಗುತ್ತಿದ್ದರೆ ಅಥವಾ ಒಣಗುತ್ತಿದ್ದರೆ ತಕ್ಷಣ ಆ ಮಾಲೆಯನ್ನು ತೆಗೆದು ಹಾಕಬೇಕು. ಅವು ಮನೆಯ ನೆಗೆಟಿವ್ ಎನರ್ಜಿಯನ್ನು ಹೀರಿಕೊಂಡಿರುತ್ತವೆ. ಹೆಚ್ಚು ದಿನ ಹಾಗೇ ಇಟ್ಟರೆ ಅದೇ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಉಳಿಯುತ್ತದೆ. ಮನೆಯಲ್ಲಿ ಹಾಕಿದ ಮಾಲೆಯ ನಿಂಬೆಕಾಯಿಗಳನ್ನು ಯಾವ ಕಾರಣಕ್ಕೂ ಸಹ ಅಡಿಗೆಯಲ್ಲಿ ಬಳಸಬಾರದು. ಪ್ರಸಾದವಾಗಿ ತಂದ ನಿಂಬೆಕಾಯಿ ಏನಾದರೂ ಒಣಗಿದರೆ ಅಥವಾ ಹಾಳಾದರೆ ತಕ್ಷಣ ನೀರಿನಲ್ಲಿ ಬಿಡಬೇಕು ಅಥವಾ ಮರದ ಕೆಳಗೆ ಇಡಬೇಕು. ಇದು ನಿಮ್ಮ ದೋಷವನ್ನು ತೆಗೆದುಕೊಂಡಿದೆ ಎಂಬುದು ಇದರ ಅರ್ಥ. ಬಹಳ ಜನ ನಿಂಬೆಕಾಯಿಯನ್ನು ತಳ್ಳಿಬಿಡುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಅಮ್ಮನವರ ಪಾದಗಳ ಬಳಿ ಪೂಜೆ ಮಾಡಿದ ನಿಂಬೆಕಾಯಿ ಅನ್ನೋದು ಮಹಾಪ್ರಸಾದ. ಭಯ ಹೋಗಲು ತಲೆಯ ಕೆಳಗೆ ಇಡಿ, ಆರೋಗ್ಯಕ್ಕೆ ಪ್ರಸಾದವಾಗಿ ಸ್ವೀಕರಿಸಿ, ಯಶಸ್ಸಿಗೆ ಹೊರಗೆ ಹೋಗುವಾಗ ಜೊತೆ ತೆಗೆದುಕೊಳ್ಳಿ. ಮಾಲೆಯ ಕಾಯಿ ದೃಷ್ಟಿ ನಿವಾರಣೆಗೆ, ಪ್ರಸಾದದ ಕಾಯಿ ಶಕ್ತಿಯಾಗಿ ಕೆಲಸ ಮಾಡುತ್ತದೆ. ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನವರಿಗೆ ನಿಂಬೆಕಾಯಿ ಮಾಲೆ ಹಾಕಿದರೆ ಮನೆಯ ದಾರಿದ್ರ್ಯ ದೃಷ್ಟಿದೋಷಗಳು ದೂರಾಗುತ್ತದೆ. ವಿಶೇಷವಾಗಿ ರಾಹುಕಾಲದಲ್ಲಿ ದುರ್ಗಮ್ಮನವರಿಗೆ ಇಪ್ಪತ್ತೊಂದು ನಿಂಬೆಕಾಯಿಗಳ ಮಾಲೆ ಹಾಕಿ ನೋಡಿ. ನಿಮ್ಮಯ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು, ವಿಘ್ನಗಳು ಅನ್ನೋವು ಹೇಗೆ ದೂರಾಗುತ್ತದೆ ಎಂಬುದು ನಿಮಗೆ ಗೊತ್ತಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.